ಮತ್ತೇನ್ರಿ ಮಾಮಾರ?
ಏ ನಮಸ್ಕಾರ ಹೇಳ್ಯಾರ. ಬಂದ್ರೆ ನೋಡಿ ತಿಂಗಳದಾಗ 4 ದಿನಕ್ಕೊಮ್ಮೆ ಅದು ಐತಿ ಇದು ಐತಿ, ಬರೀ ಊಟಕ್ಕಂದ್ರೆ ಬರಿಗೆಟ್ಟಾರ ಹಂಗೆ ಬರ್ತಾರೆ. ಓ ಬರ್ರಿ ಒಳಗೆ ಬರ್ರಿ ಬರ್ರಿ. ಏ ಬರ್ರಿ.
ಏ ಇಲ್ಲಿ ಗಪ್ರಿ ಪಾವನ್ಯಾರ, ಒಳಗೇನು ಬ್ಯಾಡ್ರಿ, ಇಲ್ಲೇ ಕುಂತು ಗಪ್ರಿ ಗಾಳಿಗೆ.
ಗಾಳಿ ಯಾರಿ ನೀವು ಬರ್ತೀನಿ ಅಂದ್ರೆ ಒಳಗೆ ಕರ್ಕೊಂಡಿಲ್ಲ ಅಲ್ಲಿ.
ಹಾ ಬರ್ರಿ. ಮತ್ತೆ ಎಲ್ಲ ಆರಾಮ ಐತ್ರಲ್ಲ?
ಹಾಂ ಆರಾಮೈತಿ. ಏನ್ರ ಯಾರು ಏನ್ರ ಆಗೈತೆ ಅಂತ ಹೇಳಿ ನಿಮಗೆ?
ಏ ಹಂಗ್ಯಾಂಗ ತಿಳ್ಯಾಕ ಬರ್ತದ್ರಿ?
ಅಲ್ಲ ಆಚಾರ.
ತಂಗ್ಯಾವೆಲ್ಲ ಆರಾಮದಾಳಿಲ್ರಿ?
ಏ ಆರಾಮದಳ್ರಿ ಅಕ್ಕಿ, ಪಾಡ್ದಳ ಗಾಮದಳ ಅಕ್ಕಿ ನೋಡಿ ಹಂಗದಾರ.
ಹೌದಾ?
ಹಾಂ ಬೇಷ್ ಅದಾರ.
ಏ ನಿಮ್ಮ ಕಡೆ ಅಂದ್ರೆ ಮತ್ತೆ ಚಲೋ ಇರೋದೇನು ಮಾಡ್ತಾಳ್ರಿ.
ಚಲೋ ಇರೋದ.
ಮತ್ತೆ ಅದಕ್ಕೆ ನಿಮ್ಗೆ ಕೊಡದ್ರು ನಾವು, ನೀವು ಚಲೋ ಅದಿರ ಅಂತೇಳಿ ಕೊಡದ್ರು ನಾವು ತಂಗಿನ ನಾವ.
ಹ್ಞೂ ಚಲೋ ಐತಲ್ಲ. ಹ್ಞೂ
ಹಾಂ
ನೀವು ಆರಾಮದಿರಿ?
ಏ ಆರಾಮದ್ರಿ ಫುಲ್ಲ, ಎಲ್ಲ ಆರಾಮ ಐತಿ ನೋಡ್ರಿ.
ಮನ್ಯಾಗೆಲ್ಲ ಆರಾಮದಾರಿಲ್ರಿ?
ನಮಗೂ ತಂಗಿ ನೋಡುವಂಗಾತ್ರೆ, ಅದಕ್ಕಾಗಿ ಬಂದ್ರು ಭೇಟಿಯಾಗಿ ಹೋಗ್ಬೇಕಂತೇಳಿ.
ಹ್ಞೂ ರೀ. ಫೋನ್ ಹಚ್ಚಿದ್ರೆ ಮಾತಾಡ್ತಿದ್ವಿ, ಯಾಕೆ ಬರ್ಬೇಕಾಗಿತ್ತು?
ಏ ಹಂಗ್ಯಾಂಗ ಆಕೈತ್ರಿ ಮಾಮ, ಹೆಂಗ್ರಿ ಹಿಂಗೆ ಮಾತಾಡ್ರ? ತಂಗಿ ನೋಡೋದು ಬ್ಯಾಡನ್ರಿ ನಾವ.
ಏ ಸುಮ್ಕ ಗಾಡಿ ಖರ್ಚಲ್ಲಿ
ಏ ಗಾಡಿ ಖರ್ಚೇನು ತಂಗಿ ಕಿತ ಹೆಚ್ಚಿಂದ ಐತೇನ್ರಿ?
ಅಕ್ಕಿನ ಕಳಿಸ್ತಿದ್ದಲ್ಲ ಬಸ್ ಫ್ರೀ ಐತಿ ಹೆಂಗಾದ್ರು.
ಏ ಮತ್ತೆ ಏನಂದ್ರ ಮಾಮಾರ, ಈಗ ಹೋಳಿ ಹುಣಿ ಬಂದೈತ್ಲೆ, ಹೋಳಿ ಹುಣಿಗೆ ತಂಗಿಯವನ ಒಂದು 4 ದಿವಸ ಕರ್ಕೊಂಡು ಹೋಗಾಕಾಗಿ ಬಂದನ್ರಿ.
ಹಾಂ ರೀ. ಹ್ಞೂ ಹ್ಞೂ.
ಮತ್ತೆ
ಏ ಹೊಲ್ದಾಗ ನೋಡ್ತೀರಿಲ್ಲ, ಗೊಂಜಾಳ ಬಂದೈತಿ, ಕಬ್ಬು ಕೊಡೋರು ಯಾರಿಲ್ಲ, ಹೊಲ್ದಾಗ ಕಸ ಗಿಸ ಹಂಗ ಬೆಳಿತೈತಿ. ಮತ್ತೆ ನೀವು ಕರ್ಕೊಂಡ್ರ ನಮ್ಮ ಮನಿ ಭಾಳ ನಡಿಬೇಕಲ್ಲ, ನಾವ್ ಒಬ್ನ ಮನ್ಯಾಗ ಹೆಂಗ್ರಿ, ಹೆಂಗ್ ಜೀವನ ಹೆಂಗ್ ನಡಿತೈತಿ ನೀವು ಹೇಳ್ರಿ.
ಅಲ್ರಿ ಮಾಮಾರ, ಇರಾಕಿ ಒಬ್ಬಾಕಿ ತಂಗಿದಾಳ, ಹೋಳಿ ಹುಣಿಗೆ ಐತಿ ಬಂದೈತಿಪ್ಪ, ಹುಣಿಗೆ ಅದಕ್ಕೆ ಸ್ವಲ್ಪ ತಿತಿಮತ್ಯಾಗ ಒಂದು 4 ದಿವಸ ಕರ್ಕೊಂಡು ಹೋಗೋದಿರ್ತೈತಿ.
ಹಾಂ ರೀ. ಹ್ಞೂ.
ಮತ್ತು ನೀವು ಕಸ ತೆಗ್ಯಾಕ ಇದಕ್ಕೆ ಹಸ್ತು ಅಂದ್ರೆ ಹೆಂಗ್ರಿ?
ಏ ಕಳಿಸ್ತಿದ್ದೆ ಬಿಡ್ರಿ, ಮತ್ತೀಗ ಮನ್ಯಾಗ ಯಾರು ಇಲ್ಲಲ್ರಿ.
ದಗದ ಒಂದು 4 ದಿವಸ ಏನಾರು ಮಾಡ್ಕೋದಪ್ಪ ಅಡ್ಜಸ್ಟ್ಮೆಂಟ್.
ಏ ಹೆಂಗ್ ಮಾಡ್ಕೋದ್ರಿ? ಬೇಕಾದ್ರೆ ಮುಂದಿನ ಹಬ್ಬಕ್ಕೆ ಕಳಿಸ್ತೀನಿ ನೋಡ್ರಿ, ಇದೊಂದು ಸಲ ಏನಾರ ಇದು ಮಾಡ್ಕೋರಿ.
ಹ್ಯಾಂಗ್ರಿ ವರ್ಷದಾಗ ಒಂದು ದಿವಸ ಹಬ್ಬ ಬರೋದಿದ?
ವರ್ಷದಾಗ ಒಂದು 12 ಹಬ್ಬ ಬರ್ತಾ, 12 ಹಬ್ಬಕ್ಕೆ ಹೆಂಗೆ ಕಳ್ಸಾಕ್ ಬರ್ತೀವಲ್ರಿ ನೀವು ಹೇಳ್ತೀರಿ.
ಮತ್ತು ಇರಾಕಿ ಒಬ್ಬಾಕಿ ತಂಗಿದಾಳ್ರಿ ಮಾಮಾರ, ಹಂಗೆ ಅನ್ನಕ್ಕೆ ಹೋಗ್ಬ್ಯಾಡ್ರಿ ನೀವು.
ಒಬ್ಬೇಕೆ ಅದಾಳ್ ಬಿಡ್ರಿ, ನಮ್ಮ ಜೀವನ ನಾವು ನೋಡ್ಕೊಂಡ್ರೆ ನೀವು ಕರ್ಕೊಂಡು ಹೋಗ್ಬಿಡ್ತೀರಿ ಪುದು ಪುದು. ನಾವೇನ್ ಮಾಡೋಣ ಇಲ್ಲಿ ಕುತ್ಕೊಂಡು?
ಏ
ಬಂದ್ ಹಬ್ಬದಾಗ ನಾವು ಒಬ್ರ ಕುಂದ್ರು ನಾ ಮನ್ಯಾಗ
ನಮಗೂ ತಂಗಿನ ಬಿಟ್ಟ ಹಬ್ಬ ಮಾಡಕ್ ಆಗುದಿಲ್ರಿ ಮಾಮಾರ.
ನಮಗೂ ಎಂತಿನ ಬಿಟ್ಟು ಹಬ್ಬ ಮಾಡಕ್ ಬರುದಿಲ್ಲ. ಹಿಂಗಂದ್ರೆ ಹೆಂಗ? ಬೇಕಾರೆ ಅಕ್ಕಿ ಬರ್ತಾಳ ಕೇಳು,
ಖರೆ ಎಲ್ಲಿ ತಂಗ್ಯಾವ ಬರವಳಲ್ಲ, ಎಲ್ಲಿ ಕಾಣವಳ?
ಒಳಗದ ತಡ್ರಿ ಬರ್ತಾ.
ಏನ್ ದಗದ ಭಾಳ ಹೆಚ್ಚಿರಿ ಆಂಬಲ.
ಏ ಕುಂತು ತಿನ್ನಿಸ್ತೀನಿ ನೋಡ್ರಿ, ಅಕ್ಕಿ ಸಂಬಂಧ ದುಡ್ಡು ದುಡ್ದು ಹಿಂಗಾಗೇನ್ರಿ ನಾ.
ಏ ಮಾರ, ನೀವು ಮೊದಲಕ್ಕಿಂತ ಹಂಗ ಇದ್ರಿ, ಏನ್ ಹಾಕಿರಿ?
ಏ ಇಲ್ರಿ, ಸರಿ ಕಳಿಸ್ತೀನಿ ನೋಡ್ರಿ.
ಹಾಂ
ಏ ಇಕಣ, ಏ ಜಲ್ದಿ ಬಾ, ನಿಮ್ಮ ಅಣ್ಣ ಬಂದನ್ ಬಾ.
ಹಾ ಅಣ್ಣ ಬಂದ. ಅಣ್ಣ ಆರಾಮದಿ ಅಣ್ಣ?
ಹ್ಞೂ ಆರಾಮದ ನೀವು ಎಲ್ಲಿದಿ ಏನು ಒಟ್ಟ ಕಾಣವಲ್ಲಿಲ್ಲ. ಅವಾಗ
ಇಲ್ಲ ಅಣ್ಣ, ಒಂದ್ ನಾಲ್ಕು ಬಾಂಡೆ ಇದ್ದು ಬಾಂಡೆ ತಿಕ್ಕಾತಿದ್ದೆ ನೋಡು, ಈಗ ಬಂದ.
ದಗದ ದಗದ ಮಾಡತಿ ಯಾವಾಗ ಏನಾತ್ ನಾ ಬಂದ್ ಕಣ್ಣಪಡಿ ಎಳೆ ಆತು
ಹಾ ಏ ರೀ ಹೇಳ್ಬೇಕಿಲ್ರಿ ನೀವ.
ಏ ಕೆಲ್ಸ ಇತ್ತು ಮನ್ಯಾಂದ, ಅವ್ರೇನ್ ಬರ್ತಾರ ಕೆಲ್ಸ ಬಗ್ಸಿಲ್ಲ ಹಂಗ ಬರ್ದವ್ರು.
ನೋಡಿ ಹೆಂಗ ಹೇಳ್ತಾನು ಮಾಮಾರ ಹಿಂಗೆ.
ಅಲ್ರಿ ಒಂದ್ ಚರಿಗೆ ನೀರ ಕೊಟ್ರಿಲ್ಲ?
ಏ ನೀರು ಕೊಟ್ಟಿನಿ, ನೀರನ್ನು ಕೊಟ್ಟಿನಿ.
ಹೌದಾ, ಆರಾಮದಿಯಲ್ಲ ಅಣ್ಣ ಒಟ್ಟ?
ಹ್ಮ್
ಆರಾಮದ ತಂಗಿ, ನೀ ಆರಾಮದಿ?
ಹಾ ನಾನು ಆರಾಮದಿ ನೋಡಣ್ಣ.
ಆಕಿ ಏನ್ ಆರಾಮದಳ ನೋಡು, ಅಕ್ಕಿ ಸಂಬಂಧ ನಾ ಹೆಂಗಾಗಿನಿ, ಅಕ್ಕಿ ಎಲ್ಲ ಆರಾಮದ.
ಏ
ಅಣ್ಣ ನೋಡಾತಿಲ್ಲ ಎಷ್ಟ್ ಆರಾಮದೀನಿ ಎಷ್ಟ್ ಚಂದ ಅದೀನಿ ಅಂತ ಹೇಳ್ಕ್ಯಾರ ನೀನ.
ಏನ್ ಕಮ್ಮಿ ಆಗೈತಿ ನಿನಗೆ ನೋಡಾತಿಯಲ್ಲ ಅಂತೀಯಲ್ಲ.
ಏನ್ ಕಮ್ಮಿ ಮಾಡ್ತಿ, ಎಲ್ಲಾ ಚಲೋನ ಇಟ್ಕೊಂಡಿದ್ವು ನಂಗ.
ಅಣ್ಣ ಬಂದಾನೆ ಅಂತೇಳಿ ನಾಟಕ ಕೆಲ್ಸೇನ?
ನಾಟಕ ಏನ್ ಮಾಡತ್ತೀನ್ರಿ ನಾನ?
ಏ ಮಾಮಾರ, ಹ್ಯಾಂಗ್ರಿ ನಮ್ಮ ತಂಗಿಯಾಗ ಹಿಂಗೆಲ್ಲ ಮಾತಾಡ್ತೀರಿ ನೀವು?
ನೀವು ಇಲ್ಲಾರ್ದಾಗೊಮ್ಮೆ ಇರ್ಲಾರ್ದಾಗೊಮ್ಮೆ ಹಿಂಗೆ ಅಂತಾಳೈತಿ, ಅದಕ್ಕೆ ಅಂದೆ ನಾನು.
ಅಲ್ರಿ ನಾ ಏನ್ ಅಂದೀನಿ
ಅಲ್ರಿ,
ಅಲ್ರಿ 24 ತಾಸು ನಾ ಇರ್ತೀನಿ, ನೀವೇ 4 ದಿನ ಬಂದು ಹೋಗೋರು.
20 ವರ್ಷ ನಾನು ಜೋಡಿ ನನ್ನ ಬೆಳ್ದಾಳ, ನಮಗೆ ಗೊತ್ತೈತೆ ನಮ್ಮ ತಂಗಿಯಾಗ ಹೆಂಗ ಅನ್ನೋದು.
ಬೆಳದಾಳ್ ಬಿಡು, 20 ವರ್ಷ ಸಾಯಿ ಮಠ ನಾ ಕಟ್ಕೊಂಡಿರ್ತೀನಲ್ಲ, ನಿಮಗೇನು ಗೊತ್ತು?
ಕಟ್ಕೊಂಡಿರಿ ಮತ್ತೆ ಹಿಂಗೆ ಕಟ್ಕೊಂಡ್ರೆ ಏನು ಹಿಂಗೆ ಮಾತಾಡೋದಿರ್ತೈತೆ ನಮ್ಮ ತಂಗಿಯಾಗ.
ಈಗ ಮತ್ತೆ ನೀವು ಬಂದು ಹಿಂಗೆ ಮಾತಾಡ್ದ 4 ದಿನ ಬಂದು ಹೋಗ್ತೀರಿ ನೀವು.
4 ದಿವಸ ಅಂದ್ರೆ
ವರ್ಷಾನ್ ಗಂಟ್ಲೆ ನಾವ್ ಇರೋರು ಇಲ್ಲಿ, ನೀವು ಬಂದು ಹಿಂಗೆ ಮಾತಾಡ್ತಿದ್ರೆ ಹಂಗ.
ರೀ ಸುಮ್ನಿರಿ. ಈಗ ನಾ ಒಂದೆರಡು ಮಾತಾಡ್ಲೆ ಬೇಡ ನಮ್ಮ ಮನೆ ಜೋಡಿ.
ಮಾತಾಡು,
ನೋಡಣ್ಣ ಏನು ಮಾತಾಡಕ ಬಿಡಂಗಿಲ್ಲ, ಹಿಂಗ ಮಾಡ್ತಾರ.
ಅಲ್ಲವ ಹ್ಯಾಂಗ
ನೀ ಹಂಗೆ ಮಾಡ್ತಿ.
ನಾ ಏನ್ ಮಾಡ್ತೀನಿ ಗೊತ್ತಾಗ್ಲಿಲ್ಲ ನಿನಗ್ ಮೊದ್ಲ ಕೊಡುವಾಗನ?
ಏನಿವ ಮತ್ತೆ ನೀನು ಚಲೋ ಅದಾನಂತೇಳಿ ನಾವು ಹಿಂಗೆ ಮಾಡಿದ್ವು.
ಗೊತ್ತಾಗಿಲ್ಲ ಕೂಡ ನಿನ್ಗೇನು ಕಮ್ಮಿ ಆಗೈತೆ? ನಾ ಅಂತಂದೇನು ಮಾಡಿ ನಿನಗ?
ರೀ ನಾ ನಿಮ್ಗೆ ಏನು ಹೇಳತ್ತಿಲ್ರಿ.
ನಾಟಕ ಕೆಲ್ಸ ನೋಡಿ ಇಲ್ಲದ ಒಂದು ನೋಡಿ ಒಳಗೆ ಸುಮ್ಮ
ನೋಡಣ್ಣ ಏನ್ ಅನ್ನೋದು ತಡ, ಹೆಂಗ್ ಬೇಕಾದಂಗ ಮಾತಾಡಕ್ ಚಲೋ ಮಾಡ್ತಾರ
ಏ
ಚಾಲು ಮಾಡಿದ್ ನಾವು ನಾಟಕ್ಕಿನ ಬರೇ ನಾಟಕ ಇತ್ತಿ ಸುಮ್ ಕುಂದ್ರ ನಡಿ ಒಳಗ.
ರೀ.
ಏ
ಹಂಗ್ಯಾಕಂತೀರಿ ನಮ್ಮ ಅಣ್ಣನ್ ಮುಂದ್? ಅಣ್ಣ ನೋಡ್ ನೀ ಇರುವಾಗ ಹಿಂಗೆಲ್ಲ ಅನ್ನಕತ್ತಾನವ.
ಮಾಮಾರ, ನೀವು ಹಂಗೆಲ್ಲ ಮಾತಾಡ್ಬೇಡ್ರಿ ನೀವು.
ಏ ನೀವು ಸುಮ್ ಕುಂದ್ರಿ, ನಿಮ್ಗೇನ್ ಗೊತ್ತ? ನೀ ಇಲ್ಲಿದ್ದ ಬಂದು ಮಾತಾಡಕ್ ಹೋಗ್ಬಿಡು, ಸುಮ್ ಕುಂದ್ರ ಅಷ್ಟ. ನಮ್
ಹಂಗ್ಯಾಕಂತೀರಿ ನೀವ ನಮ್ಮ ಅಣ್ಣಾಗ?
ಏ ನಿಮ್ಮ ಅಣ್ಣಗ ನಮ್ದು ಏನ್ರ ಇರ್ತೈತಿ ಗಂಡ ಅಂತ ನಿಮ್ಗೆ ಎದಕ್ ಬೇಕ್ರಿ?
ಅಲ್ ಏ ಗಂಡ ಐತಿ
4 ದಿನ ಇರ್ತೇನೆ, 4 ದಿನ ಸುಮ್ ಹೋಗ್ರಿ. ಒಟ್ಟು
ಅಣ್ಣ ಏನು ಹೇಳಕ್ ಕೊಡಂಗಿಲ್ಲ, ಏನು ಮಾಡಂಗಿಲ್ಲಂಗಿಲ್ಲ ನೋಡ
ಏನಪ್ಪ ಹಿಂಗೆ ಮಾತಾಡತ್ತಾನ
ಬರ್ದವ್ 4 ದಿನ ಬಂದಿರ್ತಾರ, ಸುಮ್ ಇದ್ದು ಹೋಗುದಿಲ್ಲ.
ಅಲ್ರಿ. ತಿಥಿ ವರ್ಷದಾಗ ಒಂದ್ ಬರ್ತೈತಿ, ಕರ್ಯಾಕತ್ತೇಳಿ ಬಂದ್ರ ಹಿಂಗ ತಂಗಿಯವನ್ ಹಿಂಗ ಅಳ್ಸೋದ ನೀವು?
ವರ್ಷದಾಗ 12 ಹಬ್ಬ ಬರ್ತಾ, 12 ಹಬ್ಬಕ್ಕೆ ಕರ್ಕೊಂಡ್ ಹೋದ್ರೆ
ನಾನ್
ಅಣ್ಣ.
ನಾವೇನ್ ಮಾಡೋಣ ಅದಕ್ಕ?
ಅಲ್ರಿ ಮಾಮಾರ, ನನ್ ಮುಂದೆ ಈ ನಮ್ನಿ ಮಾತಾಡತ್ತೀರಿ, ಮತ್ ನಾ ಇಲ್ದಾಗ ಅದು ಮತ್ತೆ ಹೆಂಗ್ ಮಾಡ್ಬೋದು ನೀವು?
ರೀ ಸುಮ್ನಿರಿ ನೀವು.
ನೀವ್ ಇದ್ದಾಗ ಅಷ್ಟ ಅಷ್ಟು ಮಾತಾಡ್ತಾಳ್ರಿ, ಅದಕ್ಕೆ ನಾನು ಮಾತು ಬಂತಕ್ಕಿ ಹೆಂಗ್ ಮಾತಾಡ್ತಾಳ ಗೊತ್ತನ ನಿಮಗೇನ್ ಗೊತ್ತು?
ಹೆಂಗ್ರಿ ಮಾಮಾರ, ಇರಕ್ಕೆ ನನ್ಗೆ ಒಬ್ಬ ತಂಗಿದಾಳು, ಆಕಿನ ಕೊಟ್ಟದು ನಿಮಗ ಚಂದಂಗಿ ನೋಡುದು ಮಾತಾಡೋದು ಅದು ಇರ್ತೈತಿಪ್ಪ.
ಚಂದಾಗ ನೋಡಿ, ನಾನು ಏನು ಕಮ್ಮಿ ಮಾಡೇ ಇಲ್ಲ ಆಕಿಗೆ.
ಹಾ ಹ್ಞೂ ನವ ತಂಗ್ಯವ,
ಅಣ್ಣ ಹಬ್ಬ ಕರ್ಯಾಕ್ ಬಂದಿ
ಹಬ್ಬ ಕರೆಯಕ್ ಬಂದ ನಾನು ಹೋಗಿ ಕುಣ್ಕೊಂತ.
ಹೋಳಿ ಹುಣಿ ಬಂದೈತ್ಲಿ, ಅದಕ್ಕಾಗಿ ಒಂದು 4 ದಿವಸ ಹೋಳಿ ಹುಣಿ ಸಂಬಂಧ ಕರಿಯಾಕತ್ತೇಳಿ ಬಂದ ನೀವು.
ಅಲ್ರಿ, ಯಾವ ಹಬ್ಬಕ್ಕೂ ಕಳ್ಸಿಲ್ಲ, ಈ ಹಬ್ಬಕ್ಕರ ಹೋಗ್ ಬರ್ತೀನಲ್ಲ ನಾನು.
ಮುಂದೆ ಹಬ್ಬ ಬರ್ತಲ್ಲ ಅದಕ್ಕೆ ಹೋಗಾತಂತಾಳ.
ಇಲ್ರಿ
ಏ ಮಾಮಾರ, ಹಂಗೆ ನಡೀದಿಲ್ರಿ, ಭಾಳ ದಿವಸ ಆತ್ ನಮ್ಮ ತಂಗಿಯವ್ ಬಂದಿಲ್ಲ. ನಾ ಈ ಹೋಳಿ ಹಬ್ಬಕ್ಕೆ ನೀವು ಕಳ್ಸಬೇಕ ನೀವು.
ಏ ನೀವೇನ್ರಿ ಹೊಲ್ದಾಗ ಕಸ ಬಂದೈತಿ ಯಾರು ಮಾಡ್ಬೇಕಲ್ಲಿ? ಬಂದ್ 4 ದಿನ ಬಂದ್ ಹೇಳ್ತೀರಿ, ನೀವು ಮಾಡ್ತೀರ ಬಂದು?
4 ದಿವಸ ಅಷ್ಟೇ ರೀ
ಕರ್ಕೊಂಡ್ ಹೋಗಕ್ ಕಷ್ಟ ಬಂದ್ ತಂದ್ ಬಿಡ್ತೀರ ನೀವು?
ಮಾಮಾರ.
ಹ್ಮ್ ಹ್ಮ್
ನಿಮ್ಗೆ ಹೆಣ್ಣು ಅಷ್ಟೇ ಕೊಡ್ದು ನಾವು, ನಾವೇ ನಮ್ಮ ತಂಗಿನ ನಿನ್ನ ಖರೀದಿ ಕೊಟ್ಟಿಲ್ಲ.
ಹ್ಮ್
ನೀವು ಭಾಳ ಮಾತಾಡಕ್ ಹೋಗ್ಬೇಡ್ರಿ ನೀವು ಹಂಗ.
ಏನ್ ಭಾಳ ಮಾತಾಡ, ನಾ ಏನ್ ಮಾತಾಡಿ, ನೀವ ಬಂದ್ ಮಾತಾಡತ್ತೀರಿ ಭಾಳ.
ರೀ ನಮ್ಮ ಅಣ್ಣಾಗ ಏನ್ ಅನ್ನಕ್ ಹೋಗ್ಬೇಡ್ರಿ. ನಾನ್ ನಿಗುರ್ಸೋದಲ್ಲ ಅವ್ರಿಗೆ ಯಾಕೆ ಅನ್ನತ್ತೀರಿ ಹೊಳ್ಳೆ?
ಹಾ ನೀ ನೋಡಿಕ್ಕಿ ಆಕೆ ಅವ ಅಂದಿದ್ ಗೊತ್ತಾಗ್ಲಿಲ್ಲ, ನಾ ಅಂದಿದ್ ಬ್ಯಾನ್ ಹತ್ತ ನಿನಗ ಅಷ್ಟ.
ಮತ್ ನಮ್ಮ ಅಣ್ಣಾಗ ಅದನ್ನ ನೋ ಹಂಗಿಲ್ಲ ಏನ್ರಿ?
ಹಾ ನೋವು ಆಗಂಗಿಲ್ಲ, ಶಾನ್ಯಾಕಿದ್ಯಾ ಸುಮ್ ಕುಂದ್ರ ಅಷ್ಟ.
ಅಲ್ರಿ, 4 ದಿವಸ ಇರ್ತೈತಿ ಕರಿಯಾಕ ಬಂದಿರ್ತು ನಾವ, ಹಿಂಗ್ ಮಾತಾಡ್ತಿರ್ಲ ನೀವು ಏನ?
ಏನ್ 4 ದಿವ್ಸ, ಏನ್ 4 ದಿವ್ಸ ಕರ್ಯಾಕ್ ಬಂದಿರ್ತೀರಿ? ಬಂದ್ 4 ದಿನ ತಿರ್ಸಿದ್ದವ್ರಿ ಅಳಾತಿ ನೋಡ್ನ.
ಅಲ್ಲೋ ಮರ, 4 ದಿವಸ ನೀ ಕೆಲಸ ನೀನು ಇದನ್ನ ಹಚ್ಚ ಮಾಡ್ಕೊಲ್ಲ, ಕೆಲಸ ಹಾಳು ಹಚ್ಚ ಮಾಡ್ಕೊ ನೀ ಕೆಲಸಗಳು.
ಏನ್ ಆಳೈತಿ ಮಾಡ್ಕೋಬೇಕು? ಒಬ್ಬೊಬ್ರಿಗೆ 300 ರೂಪಾಯಿ ಪಗಾರ ಐತಿ.
300 ಪಗಾರ ಕೊಡ್ಬೇಕಲ್ಲ ಮತ್ತ.
ಹಾ 300 ಪಗಾರ ನಂದ ಹೊಟ್ಟಿ ಜೀವನ ನೋಡಿದ ಹೆಂಗೋ ಸಾಗಿಸ್ತೀವಿ ನಾವು.
ಅಲ್ರಿ
ಬಂದಾನ ಇಲ್ಲಿ ಕಡ್ಡಿ ಆಡ್ಸ್ಕೊಂಡ್
ಅಲ್ರಿ ಮಾಮಾರ, ನಮ್ಮ ತಂಗಿನೇ ನೀನೇನ ಹೊಲ್ದಾಗ ಕಸ ಕಚ್ಚಾಕೇನ್ ಕೊಡ್ದವನ?
ಏನ್ ಹೊಲಕ್ಕೆ ಹಚ್ಚಕ್ಕ ಕಸಕ್ಕೇನು ಮತ್ ಏನ್ ಮಾಡ್ತೈತಿ ಮನ್ಯಾಗ ಕುತ್ಕೊಂಡು? ಅದು ಮಾಡ್ದೇನ್ ದೊಡ್ಡ ಇದಾನ?
ಹಬ್ಬ ಹರಿದಿನ ಇದ್ದಾಗ 4 ದಿವಸ ಕಳ್ಸೋದಪ್ಪ, ಮತ್ ಕೆಲಸ ಮುಂದೆ ಇರತ್ತಾವಲ್ಲ.
ವರ್ಷದಾಗ ಏಸ್ ಹಬ್ಬ ಬರ್ತಾ ಆಸು ಹಬ್ಬದಾಗ ಕರ್ಕೊಂಡ್ ಹೋದ್ರ ನಾ ಏನ್ ಮಾಡೋಣ ಇಲ್ಲಿ ಕುತ್ಕೊಂಡೆ?
ಅಲ್ರಿ, ಇಂಥದಿಂದ ಕಳಿಸ್ಲಿಲ್ಲ ಅಂದ್ರೆ ಮತ್ತೆ ಅದಕ್ಕೆ ತಂಗಿ ಅನ್ನೋದಕ್ಕೆ ಕಿಮ್ಮತ್ತೇನು ಉಳ್ದೈತ್ರಿ?
ಏನ್ ಕಿಮ್ಮತ್ತೇನು? ಸುಮ್ ಕುಂದ್ರ ನೀನು.
ಅಲ್ಲಣ್ಣ ನೋಡಣ್ಣ ಹೆಂಗೆಲ್ಲ ಮಾತಾಡ್ತಾನ.
ಏಯ್ ಸರಿ ಹಿಂದಕ್ಕ. ಇಷ್ಟು ದಿನ ಇಲ್ಲಾರ್ದ ನೀ ಮಾನ ಬರಾನ ನಾಟಕ ಇಲ್ಲದ ಒಂದೆ ಏನ ಮತ್ತಕ್ಕಿ ನೋಡಿ ಎಷ್ಟೆತ್ತ ಡೈಲಾಗ್ ಮಾಡ್ಗಿತ
ಏ ಮಾಮಾರ, ಬಿಡ್ಯಾತಿರಿ ಯಾಕೆ ನೀವ? ಆಕೇನವ ಡೈಲಾಗ್ ಏನು ಆಕೇನ ಅನ್ನಕತ್ತಾಳು?
ನಾಟಕ ಮಾಡ್ತಾಳಕ್ಕಿ ಅವನ.
ಏನ
ಯಾಕ ಹಂಗೆಲ್ಲ ಮಾತಾಡ್ತೀರಿ ಅಣ್ಣ? ನೋಡಿ ಇದ್ದಾಗ ಹೆಂಗೆಲ್ಲ ಹೊಡೆಯತ್ತಾರ ಇವ್ರು.
ಹೆಂಗೆಲ್ಲ ಹೊಡ್ಯಾಕ ಕುಂತಾರ. ಬಾಳೆ ಮಾಡ್ಕೊಂಡ್ ತಿನ್ನಕ್ ಬ್ಯಾಡ ಅನ್ನತ್ತೀನಿ ನಿನಗ.
ಏನ್ರಿ?
ತವ್ರ ಮನಿಗೆ ಹೋಗ್ಕ ಅಂತ ಎಷ್ಟ್ ದಿನ ಇರ್ತಿ ಅಲ್ಲಿ?
ಅಣ್ಣ ನಿನಗ್ ಮೊದ್ಲೇ ಏನಿಲ್ಲ, ನಾನ್ ಮಾಡ್ಕೊಳಂಗಿಲ್ಲ ಅಂದೇಕ್ಯಾರ. ನೀನ ಹಂಗ್ ಮಾಡ್ಕೊಂದೇಕ್ಯಾರ ಎಷ್ಟ್ ಫೋರ್ಸ್ ಮಾಡಿದ್ದಿ, ಈಗ ಎಷ್ಟ್ ಅನ್ಭವ್ಸಕತ್ತಿದ್ದಿ. ನಿಂಗಾರ ಚಲೋ ಅನ್ಸತೈತಿ ಇದು.
ನನಗ್ಯಾರ ಏನು ಗೊತ್ತವ ತಂಗಿ, ಚಲೋ ಎಲ್ಲ ಮನ್ತಾನ ಚಲೋ ಮತ್ತು ಹುಡುಗ ಚಲೋ ಅಂತೇಳಿ ನಾವು ಅವಾಗ ಮಾಡಿದ್ವು ಎಲ್ಲಾರು ಕೂಡಿ.
ಏನ್ ಕಮ್ಮಾಗೈತಿ ನಿನಗ? ಮಾಡ್ಕೊಟ್ಟಾನ ಮಾಡ್ಕೊಟ್ಟಾನ, ಏನ್ ಊಟ ಕಮ್ಮಾಗೈತಿ, ಏನ್ ಕಮ್ಮಾಗೈತಿ ನಿನಗ?
ಏ ಮಾಮಾರ,
ಅದಟ ಹೊಲಕ್ ಕರ್ಕೊಂಡ್ ಅದಟ ವಾಜ್ ಆಗೈತಿ ಈಕಿಗೆ.
ಅಷ್ಟೆಲ್ಲ ಓದಿಸ್ಕಾರ ಹೋಗಿ ಹೋಗಿ ಇಲ್ಲಿ ಕೊಟ್ಟೆ ಅಲ್ಲ ಅಣ್ಣ ನೀನ.
ಗೊತ್ತಾಳ ನಾ ಆಗಿನಂತ ಹೇಳಿ ಬದುಕಿನಿ. ಬ್ಯಾರದಂಗ್ ಕೊಟ್ಟಿದ್ದೆ ಅಂದ್ರ 3 ದಿನ ಸತ್ ಹೋಗ್ತಿದ್ನ.
ಏ ಮೂರ ದಿನಕ್ಕ ಏನು ಸಾಯ್ತಾರ? ಬ್ಯಾರೆದವ್ರು ಎಲ್ಲಾರ ಕೊಟ್ಟಿನಿ ಅಂದ್ರ ಎಂತ ಚಂದ ಇರ್ತಾಳ ಆಕಿ ನನ್ನ ತಂಗಿ.
ಕೊಟ್ಟಿದ್ ಗೊತ್ತಾಳ ನಾನು.
ಹೋಗಿ ಹೋಗಿ ನಿನ್ನಂತ ಕೊಟ್ಕೊಂಡ್ ಕೂತ್ನ್ಯಾ.
ಏನ್ ನಾ ಕಳ್ಸೋದಿಲ್ಲ ನೋಡ, ಏನ್ ಮಾಡ್ಕೊತ್ರಿ ಮಾಡ್ಕೊರ್ ಹೋಗ್ರಿ ನೀವು, ನಾ ಕಳ್ಸೋದಿಲ್ಲ. ಹೋಗಕ್ ಹೋಗ್ಬಿಡು, ಹೋದೆ ಅಂದ್ರೆ ನೋಡು ಮತ್ತೆ ಅದು ಬ್ಯಾರೆ ನಾ ಕಳ್ಸಂಗಿಲ್ಲ.
ಎಲ್ಲ ನನ್ನ ಹಣೆ ಬರ ಹಿಂಗೈತಲ್ಲ ಅಣ್ಣ. ನಿನಗ ಅವತ್ತು ಎಷ್ಟು ಕೈ ಮುಗಿದ್ ಬೇಡ್ಕೊಂಡ್ರು ನೀನು ಇವ್ ಕೊಡಲ್ಲ ಅಂತಂದಿಲ್ಲ, ಅವನ ಮಾಡ್ಕೊ ಅವನ ಮಾಡ್ಕೊ ಅಂತಂದಿ. ಈಗ ನೋಡಿ ಈಗ
ಅವನ ಮಾಡ್ಕೊ ಅವನ ಮಾಡ್ಕೊ ಅಂದಾಳ. ಸುಮ್ ನಡಿ ಹೋಗ್ಸಿದ, ನಾವ್ ಕಳ್ಸೋದಿಲ್ಲ ನೋಡ್ರಿ. ಕಳ್ಸಂಗಿಲ್ಲ ಕಳ್ಸಂಗಿಲ್ಲ. ಸ್ವಚ್ಛ ಹೇಳ್ತೀನಿ, ಇನ್ನೇನ್ ನಮ್ಮ ಮನಿ ಕಡೆ ಬರಾಕ್ ಹೋಗ್ಬೇಡ್ರಿ ನೀವು,
ಅಲ್ಲವ
ಹಂಗೆಲ್ಲ ಮಾತಾಡ್ಬೇಡ್ರಿ.
ಬರಾಕ್ ಹೋಗ್ಬೇಡ್ರಿ.
ಬರಾಕ್ ಹೋಗ್ಬೇಡ್ರಿ. ಏ ಹಂಗ ಹೇಳ ಅಕ್ಕಿ ಮತ್ ಬಡ ಕಿಶೆದಾಗ ಹಾಕೊಂಡ್ ಹೋಗ್ಕಣವನ. ನಿನ್ನ ಸೊಳ್ಳೆ ಬಡ್ದಂಗ ನನ್ ಪ್ಯಾಂಟಾಗ ಹಾಕೊಂಡ್ಬಿಡ್ತೀನಿ. ಬಾಳ ಮಾತ್ರ ಸರಿ ಹಿಂದಕ್ಕ ಮಗನ.
ಏ ಗಪ್ರು ಮಾಮಾಗ ಹಂಗೆಲ್ಲ ಮಾತಾಡ್ಬಾರ್ದು.
ದೊಡ್ಡ ವಿಷಯದಾಗ ನಿಂದೆಲ್ಲಿ ಸುಮ್ ಕುಂದ್ರ ಅಷ್ಟ.
ಗಪ್ರು ಗಪ್ರ ಗಪ್ರ ಮಾಮಾಗ ಮಾತಾಡ್ಬಾರ್ದು ಗಪ್ಪ ಹಂಗ.
ನೋಡು, 2 ನಿಮಿಷ ಟೈಮ್ ಕೊಡ್ತೀನಿ ನಾನು.
ಹಾ ಹಾ
ಸುಖ ಸಂತೋಷ ಕೇಳಿ ಹೋಗ್ಬಿಡು. ನಾ ಕಳ್ಸಂಗಿಲ್ಲ ಕಳ್ಸಲ್ಲ. ಮಾತಾಡ್ರಿ, ಏನ್ ಮಾತಾಡ್ತೀರಿ ಮಾತಾಡ್ರಿ. 2 ನಿಮಿಷ ಟೈಮ್ ಕೊಡ್ತೀನಿ ನೋಡು.
ಈ ಕಳ್ಸಂಗಿಲ್ಲ ಅಂದ್ರೆ
ಕಳ್ಸಂಗಿಲ್ಲ, ಏನ್ ಮಾತಾಡ್ತೀವಿ ಮಾತಾಡ್ ಕೇಳ್ರಿ. ಕಳ್ಸಂಗಿಲ್ಲ ಕಳ್ಸಂಗಿಲ್ಲ ಹೇಳತ್ತೀನಿ ನೋಡು. 2 ನಿಮಿಷ ಟೈಮ್, ಹೆಚ್ಚಿಗೆ ಇಲ್ಲ.
ತಂಗ್ಯಾವ ಹೆಂಗವ ಇದ?
ಎಲ್ಲ ನನ್ನ ಹಣೆ ಬರ ಐತಣ್ಣ. ಹಿಂಗ ನೋಡಿ ಎಲ್ಲ ದಿನ ಕಿಟಿ ಕಿಟಿ ಇದ.
ಚಲೋ ಮನಿತನಕ ಕೊಯ್ಟ್ನೇಳವ ನಿನ್ನ.
ಲಗುನ ಮಾತಾಡ್ಕೊಂಬಾ, ನಿಂತಂದ್ರ ನೋಡು, ಬಾ ಒಳಗ ಸೀದಾ ಜಲ್ದಿ.
ತಂಗ್ಯವ ಏನು ಇದ ಚಲೋ ಮನಿತನ ಅಂತೇಳಿ ನಾವು ಮಾಡಿಕೊಟ್ಟು ಆದ್ರೆ ನಿನಗೆ ಹಿಂಗೆ ಆಗತೈತಿ ಅನ್ನೋದು ನನಗೆ ಈಗ ಗೊತ್ತಾತ್ವ.
ಅವಾಗ ಹೇಳತ್ತಿದ್ನಿಲ್ಲ ಅಣ್ಣ, ಬ್ಯಾಡ ನಾ ಇವ್ನ ಲಗ್ನ ಆಗಲ್ಲ ಅಂತ ಕ್ಯಾರ ಎಷ್ಟ್ ಹೇಳಿರು ನೀ ನನ್ ಹೊಡೆದ ಬಡದ ಹಿಂಗ್ ಮಾಡ್ಕೊಟ್ಟಿ. ಹಿಂಗ್ ನೋಡ್ ದಿನಾ ಕಣ್ಣೀರ ಕೈ ತೊಳಿದಾಗೈತೈತಿ. ಈ ಕಡೆ ನಿನಗೂ ಹೇಳಕ್ಕಾಗಲ್ಲ, ಅವ್ರಿಗೂ ಏನ್ ಅನ್ನಕ್ಕಾಗಲ್ಲ. ಏನಾರ ಅಂದ್ರ ಸಾಕು ಹೋಗ್ ನಿನ್ ತವ್ರ ಮನಿಗ್ ಅಂತಾರ. ಎಷ್ಟ್ ದಿನ ನಿನ್ ಮನ್ಯಾಗ ಬಂದ್ ಕುಂದ್ರಕಾಗೈತ್ ನಾನು?
ಛೇ, ನನಗೂ ತಿಳಿಲಿಲ್ಲವ. ನೀ ಎಷ್ಟು ಸಲ ಅವ ಬ್ಯಾಡ ಬ್ಯಾಡ ಇಂದ ಕರೆ ಮಣಿತನ ಚಲೋ ಐತಿ, ನನ್ನ ತಂಗಿ ಚಲೋ ಇರ್ತಾಳ ಅಂತೇಳಿ ನಾವೆಲ್ಲ ಮಾಡಿಕೊಟ್ಟು ಕರೆ ಕರೆ ನನಗೆ ಹಿಂಗೆ ಆಕೈತಿ ಅನ್ನೋದು ಏನು ಗೊತ್ತಿದ್ರಿಕಿಲ್ಲ.
ನಾವಲ್ಲೇ ಇನ್ನು ಓದ್ಬೇಕು, ಇನ್ನು ಏನೇನೋ ಆಸೆ ಇಟ್ಕೊಂಡ್ ಕುಂತಿದ್ದೆ. ನನ್ ಕನಸಿಗೆಲ್ಲ ನುಚ್ಚು ನೂರ್ ಮಾಡ್ಕ್ಯಾರ ಇವಾಗ ತಂದ್ ಕಟ್ಟಿದ್ಯಲ್ಲ ಅಣ್ಣ. ಏನಣ್ಣ ನನ್ನ ಹಣೆ ಬರ.
ಇರ್ಲಿ ಬಿಡವು ತಂಗಿ, ಅಳಬೇಡ. ಮತ್ತು ಮುಂದಿನ ಹಬ್ಬ ಕರೆ ಬರಕ್ಕೆ ಇದೊಂದು ಸಲ ಇದ್ರೆ ಏನಾತ?
ನಾ ಜೀವಂತಿದ್ದೆ ಅಂದ್ರ ಮುಂದಿನ ಹಬ್ಬ ಕರ್ಕೊಂಡ್ ಹೋಗೋಣ.
ಇರ್ಲಿ,
ಅಷ್ಟ್ರೊಳಗ ನನ್ನ ಉಸಿರು ನಿಂತಂದ್ರ ನನ್ ಕರ್ಯಾಗ ಬರಕ್ ಹೋಗ್ಬೇಡಣ್ಣ.
ಅಳಬೇಡ ತಂಗಿ, ಅಳಬೇಡ, ಗಪ್ಪಿರವ, ಅಳಬೇಡ. ನಾ ಬರ್ತೇನೆ ತಗೋ ಮತ್ತೆ. ಅಳಬೇಡ, ಒಟ್ಟ ಅಳಬೇಡ. ಈಗ ಒಳಗೆ ಹೋಗ, ಮತ್ತೆ ಅವ ಬೇಯ್ತಾನೆ ಆಮೇಲೆ. ಒಳಗೆ ಹೋಗಿ
ಅಣ್ಣ
ಏ ಎಷ್ಟೊತ್ತ, ಜಲ್ದಿ ಬಾ.
ನಾವು ನಡೀತವ ಕರಿಯಾತಾನ ತಂಗಿ.
ಅಣ್ಣ ಅವ್ರು ಕರ್ಯಾಕತ್ತಾರಣ್ಣ, ನೀ ಹೋಗ್ಬಾ.
ಹಾಂ
ಆಗಾಗ ಬಂದ್ ಮಾತಾಡ್ಸ್ಕೊಂಡ್ ಹೋಗ್ಯಾರಣ್ಣ.
ಆಯ್ತು ತಂಗಿ, ಬರ್ತೇನೆ ತಂಗಿ, ಮುಂದಿನ ಹಬ್ಬಕ್ಕೆ ಬರ್ತೇನೆ.
ಹಾ ಅಣ್ಣ, ಹಾ ಅಣ್ಣ, ಬರ್ತೀನಣ್ಣ.
ಆರಾಮಿರ ತಂಗಿ ಅವನಿ.
ಹಾ ಅಣ್ಣ.